Hi friends, welcome back to Rashmi Prem YouTube channel. ತುಂಬ ದಿನ ಆಯಿತು ನಾನು ವೀಡಿಯೋ ಹಾಕಿ. ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ, ಯಾಕೆಂದರೆ ಟೈಮೇ ಸಾಕಾಗ್ತಿರ್ಲಿಲ್ಲ, ಹೊಲಿಯೋದು ವರ್ಕ್ಲೋಡ್ ಜಾಸ್ತಿ ಇತ್ತು. ಇತ್ತೀಚೆಗೆ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ಅದನ್ನು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ವಿಡಿಯೋ ಹಾಕೋಕ್ಕಾಗ್ತಿರ್ಲಿಲ್ಲ. ಈಗ ಊರಿಗೆ ಹೋಗಿದ್ವಿ ರೀಸೆಂಟಾಗಿ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ. ಆವಾಗ ಒಂದು ಸ್ವಲ್ಪ ವೀಡಿಯೋಸು ಮಾಡ್ಕೊಂಡ್ವಿ. ಅದು ನಂಗೆ ಇಷ್ಟ ಆಯಿತು ತುಂಬ, ಹಾಕಬೇಕು ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಬೇಕು ಅಂತ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಇನ್ಮೇಲೆ ಕಂಟಿನ್ಯೂಸ್ಸಾಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಟ್ರಿಪ್ ಹೋಗಿದ್ವಿ ನಾವು, ಚಿಕ್ಕಮಂಗ್ಳೂರು ಟ್ರಿಪ್ಪು. ಆಮೇಲೆ ವೀಡಿಯೋಸ್ ಹಾಕೇ ಇಲ್ಲ. ಅದನ್ನು ಎಡಿಟ್ ಮಾಡಿ ಇಟ್ಕೊಂಡಿದ್ದೀನಿ, ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಲೇಟ್ ಆಯಿತು ಅಂತ ಬೇಜಾರು ಮಾಡ್ಕೊಬೇಡಿ ಪ್ಲೀಸ್, ಅದನ್ನು ನೋಡಿ. ಈಗ ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗೇ ನಾವು ಹೋದ ನೆಕ್ಸ್ಟ್ ಡೇ ಅಡಿಕೆ ಸಸಿಗೆ ಈ ಥರ ಟ್ರಂಚ್ ಹೊಡೆಸ್ತಿದ್ರು. ಯಾಕೆ ಅಂತಂದರೆ ಅಲ್ಲಿ ನೀರು ಕೆರೆ ಹತ್ರ ಇರೋದ್ರಿಂದ ನೀರು ಜಾಸ್ತಿಯಾಗಿ ಬಸಿತಾ ಇತ್ತು ನೀರು. ಹಾಗಾಗಿ ಅಡಿಕೆ ಗಿಡಗಳು ಚೆನ್ನಾಗಿರಲಿಲ್ಲ. ಅದಕ್ಕೋಸ್ಕರ ಈ ಥರ JCBನಲ್ಲಿ ಹೊಡ್ಸೋದ್ರಿಂದ ನೀರು ಬಸಿಯೋದು ಕಡಿಮೆ ಆಗಿ ಗಿಡಗಳು ಸ್ವಲ್ಪ ಚೆನ್ನಾಗಾಗಿದ್ವು. ಮತ್ತು ಜೋಳ ಶುಂಠಿ ಹಾಕಿದರು ಈ ಹೊಲಕ್ಕೆ, ಶುಂಠಿ ಕಿತ್ಕೊಂಡು ಇವಾಗ ಮತ್ತೆ ಟ್ರಂಚ್ ಹೊಡೆಸ್ತಾ ಇದ್ದಾರೆ. ಅಲ್ಲೇ ಮಕ್ಕಳು ಮಣ್ಣಲ್ಲಿ ಆಟ ಆಡ್ತಿದ್ರು ಚೆನ್ನಾಗಿ. ಅದನ್ನು ಒಂದು ವಿಡಿಯೋ ಮಾಡಿಕೊಂಡೆ. ನೆಕ್ಸ್ಟು ಎಳ್ನೀರು ಕುಡಿಯೋ ಟೈಮು. ಇಷ್ಟು ನಾವು ಹಾಕಿರೋದು ಇದು ಗಿಡದಲ್ಲಿ ನಮ್ಮ ಅಪ್ಪ ಹಾಕಿರೋದು ಇಷ್ಟಾಗಿದೆ ಮರಗಳು, ಚೆನ್ನಾಗಿ ಎಳ್ನೀರು ಕೊಡ್ತಾ ಇದ್ದಾವೆ. ಹಾಗಾಗಿ ನಾವೇ ಕಿತ್ಕೊಂಡು ಕುಡಿಯೋಣ ಅಂತ ಆಸೆಯಾಗಿ ಹೋಗಿ ನಾವೇ ಕೆಡುತ್ತಾ ಇದ್ದೀವಿ ನೋಡಿ. ನಾವೇ ಎಳ್ನೀರನ್ನ ಕೆಡವಿ ನಾವೇ ಕುಡಿದು ಎಂಜಾಯ್ ಮಾಡಿದ್ವಿ. ಮಕ್ಕಳಿಗೂ ಇದು ಒಂಥರ ಹೊಸ ಥರ ಅನಿಸ್ತಿತ್ತು, ಹಾಗಾಗಿ ಅವರೂ ಎಂಜಾಯ್ ಮಾಡಿದ್ರು.
ನೋಡಿ ಫ್ರೆಂಡ್ಸ್, ನಾನೇ ಕುಕ್ಕಿ ಕುಕ್ಕಿ ತೆಗ್ದಿದ್ದೀನಿ. ಬಗಸ್ಲಾ? ಹಾಕ್ಲಾ?
ಹ್ಞೂ.
ಲೋಟ ಲೋಟ ತಗೋ.
ಚೆನ್ನಾಗ್ಯಾವನಮ್ಮ?
ಚೆನ್ನಾಗವ.
ಚೆನ್ನಾಗ್ಯಾವ.
ಮುಂದೆ ಹೆಂಗಿದಾವೆ ಇಲ್ಲಿ ರಿವ್ಯೂಸ್ ಹೇಳಿ.
ಸೂಪರ್.
ಹೆಂಗಿದಾವ್ರಿ ಟೇಸ್ಟ್? ಎಳ್ನೀರೆಲ್ಲ ಕುಡ್ದಾದ್ಮೇಲೆ ಇದು ಫನ್ ಟೈಮು. ಯಾಕೆ ಅಂದರೆ ಅಲ್ಲೆಲ್ಲ ಮಣ್ಣಲ್ಲಿ ಆಟ ಆಡಿ ಬಂದಿದ್ರಲ್ಲ, ಹಾಗಾಗಿ.
ಅಯ್ಯ, ಕುತ್ಕ, ಆಮೇಲೆ ಬರುತ್ತೆ. ಪುನು, ಈ ಕಡೆ ಬಾರೆ.
ಫ್ಲೋಟ್ ಆಗಕ್ಕೆ.
ಓ, ಬಿಸಿನೀರಲ್ಲಿ ಫ್ಲೋಟ್ ಆಗಕ್ಕೆ.
ಅಲ್ಲಿ ಇದರಲ್ಲಿ ಬೆಂಗಳೂರಲ್ಲಿ ಟಬ್ಬಲ್ಲಿ
ಆ. ಡ್ಯಾನ್ಸ್.
ಬಿಡ ನೋಡು.
ಹಂಗೆ ಲೆಕ್ಕ.
ಏ.
ನೀರಲ್ಲಿ ಆಟ ಆಡೋಕ್ಕೆ ಅವ್ರಿಗೆ ತುಂಬ ಇಷ್ಟ, ಇಲ್ಲೆಲ್ಲ ಆಗಲ್ಲ. ಹಂಗಾಗಲ್ಲಿ ಪೈಪಲ್ಲಿ ನೀರು ಹಾಕ್ಕೊಟ್ವಿ. ಲಿಶಿಗೆ ಚಳಿ ಆಗುತ್ತೆ ಅಂತ ಅವಳು ಬಿಸಿನೀರು ತೊಗೊಂಬಂದಿದ್ಲು ಟಬ್ಬಲ್ಲಿ, ಬಿಸಿನೀರಲ್ಲಿ ಆಟ ಆಡೋಕ್ಕೆ. ಹಾಗೆ ಇಬ್ಬರು ಚೆನ್ನಾಗಿ ಎಂಜಾಯ್ ಮಾಡಿದ್ರು. 1 ಅವರು ನೀರಲ್ಲಿ ಆಟ ಆಡಿದರು ಇಬ್ಬರೂ ಅಲ್ಲೇ. ಚೆನ್ನಾಗಿತ್ತು, ನಮಗೂ ನೋಡೋಕೆ ಖುಷಿ ಆಯಿತು. ದೊಡ್ಡವರಾದ್ಮೇಲೆ ಹಿಂಗೆ ಆಟ ಆಡ್ಸೋಕ್ಕಾಗಲ್ಲ, ಇವಾಗೇ ಆಟ ಆಡಿಸ್ತಿದ್ದೀವಿ. ಆಮೇಲೆ ಸಂಜೆ ಜಮೀನು ಹತ್ರ ಹೋದ್ವಿ. ಅಲ್ಲಿ ಹೇಮಂತನ್ನ ಹತ್ಸಿದ್ವಿ ಮರಕ್ಕೆ. ನಾವೇನು ಹೇಳಲಿಲ್ಲ ಹತ್ತು ಅಂತ. ಅದೊಂದು ಚಿಕ್ಕ ಮರ ಇತ್ತ, ನಾನೇ ಹತ್ತು ಕೆಡುತ್ತೀನಿ ನೋಡ್ರಣ ಎಳನೀರು ಅಂತ ಹತ್ತದ ಮರಕ್ಕೆ. ಚೆನ್ನಾಗಿ ಚೆನ್ನಾಗೂ ಎಳ್ನೀರು ಕೆಡುದ. ಆಮೇಲೆ ಕುಡ್ಕೊಂಡು ಬಂದ್ವಿ. ಆಗ ನಮ್ಮ ಅಜ್ಜಿ ಎಲ್ಲ ಕಾರಲ್ಲಿ ಹೋಗಿದ್ವಿ. ಹಾಗೆ ಒಂದೆರಡು ಕಡೆ ಓಡಾಡ್ಕೊಂಡು ಆಟ ಆಡ್ಕೊಂಡು ಬಂದ್ವಿ. ಹಾಗೆ ನಗ್ತಾಯಿದ್ದೀವಿ, ಹೇಮಂತ್ ಎಳ್ನೀರು ಕೆಡವಿದ್ದು ನೋಡಿ ಎಲ್ಲ ನಗಾಡ್ತಾ ಇದ್ದೀವಿ. ಆಮೇಲೆ ನೋಡಿ, ಇವರು ತೆಂಗಿನ ಮರ ಹತ್ತಕ್ಕೆ ಅಂತ ಟ್ರೈ ಮಾಡಿದರು, ಬರಲ್ಲ ಅಂತ ಗೊತ್ತು. ಆಮೇಲೆ ಟ್ರೈಯೂ ಮಾಡೋಕ್ಕೆ ಹೋಗಲಿಲ್ಲ. ಹೇಮಂತು ಹತ್ತಿ ಹತ್ತಿ ಅಂತಿದ್ದ, ಆಗಲ್ವಲ್ಲ, ಟ್ರೈ ಮಾಡೋದಿಲ್ಲ. ಇದೊಂದು ವ್ಯೂ, ನಮ್ಮ ಜಾಗ ಹೇಗೆ ಕಾಣಿಸುತ್ತೆ ಸುತ್ತ. ಇವಾಗ ಜೋಳ ಹಾಕ್ಸಿದ್ವಿ, ಸರಿ ಕಾಣಿಸ್ತಾ ಇರಲಿಲ್ಲ. ಇವಾಗ ಹೇಗೆ ಕಾಣುತ್ತೆ ಸಂಜೆ ಟೈಮು ಅಂದ್ಕೊಂಡು ಒಂದು ಫುಲ್ ವಿಡಿಯೋ ಮಾಡಿಕೊಂಡೆ, ರೌಂಡು 360 ಡಿಗ್ರಿ.
We've been waiting for so long. We've been waiting for this time to begin. We ain't getting any older. I kinda feel a little younger.
ಹೆಂಗೆ ನಡೀತಾನೆ? ಆಮೇಲೆ ಧ್ರುವಂತ ಹೆಂಗೆ ನಡೆಯೋದು? ಹ್ಞೂ, ಬಾ.
ನೆಕ್ಸ್ಟು ಇಲ್ಲಿ ಬಾಳೆ ಎಲೆ ಏನಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ ಅಂತ ಮುಂದೆ ಗೊತ್ತಾಗುತ್ತೆ ನೋಡಿ.
ಹೌದಲ್ಲ?
ಆಚೆ ಒಂದು ಹೊರಗಡೆ ಮನೆ ಮಾಡಿದ್ಮೇಲೆ ನಮಗೆ ಆಚೆ ಕಡೆ ಅಡುಗೆ ಮಾಡಿ ಊಟ ಮಾಡಬೇಕು ಅನ್ನೋದು ಆಸೆ ಇತ್ತು. ಮಾಡ್ತೀವಿ ಬಿಡಿ, ಅಲ್ಲೇ ಕೊಟ್ಟಿಗೆ ಇದೆಯಲ್ಲ ಆಚೆ ಮಾಡಿದ್ದೀವಿ. ಬಟ್ ಈ ಥರ ಒಲೆ ಹಾಕ್ಕೊಂಡು ಇದು ಏನು ಗ್ರಿಲ್ ಅಂದರೆ, ಒಂದು ಗ್ರಿಲ್ ನಾಯಿಗೆ ಗೂಡು ಮಾಡೋಣ ಅಂತ ಗ್ರಿಲ್ ತೊಗೊಂಬಂದು ಇಟ್ಟಿದ್ದರು, ನನ್ನ ತಮ್ಮ ಇಟ್ಟಿದ್ದ. ಅದೇ ಗ್ರಿಲ್ ತೊಗೊಂಡು ನಾವು ಅದರಲ್ಲಿ ಅಡುಗೆ ಮಾಡೋಣ, ಅಂದರೆ ನಾನ್ ವೆಜ್ಜು ಚಿಕನ್ನ ಅದರಲ್ಲಿ ಗ್ರಿಲ್ ಮಾಡೋಣ ಅಂದ್ಕೊಂಡು ಬಾಳೆದೆಲೆ ತೊಗೊಂಬಂದಿದ್ದೀವಿ. ಬಾಳೆದೆಲೆನ ಕಟ್ಟಿ ಫಸ್ಟು, ಸಾರಿ, ಇಲ್ಲಿ ಫಿಶ್ ಮಾಡ್ತಾಯಿರೋದು. ಫಸ್ಟು ಫಿಶ್ನ ಟ್ರೈ ಮಾಡಿದ್ವಿ, ಟ್ರಯಲ್ಲಿಗೆ ಅಂತ ತರಿಸಿದ್ದು ಅಷ್ಟೇ. ಫಿಶನ್ನು ಒಂದು 1 kg 1.5 kg ಅಷ್ಟು ತಂದಿತ್ತು ನಮ್ಮಪ್ಪ. ಅದನ್ನು ಈ ಬಾಳೆದೆಲೆಯಲ್ಲಿ ಸುತ್ತಿ ಮಸಾಲೆ ಕಲಸಿಟ್ಟಿದ್ದೆ ಬೆಳಗ್ಗೆನೆ. ಸುತ್ತಿ ಅದನ್ನು ಗ್ರಿಲ್ ಮಾಡೋ ಪ್ಲ್ಯಾನ್ ಇತ್ತು ನಮ್ಮದು. ಈ ಥರ ಸುತ್ತಿ ಸಿಲ್ವರ್ ಫಾಯಿಲ್ ಬೇಕಿತ್ತು ನನಗೆ, ಅಲ್ಲಿ ಸಿಗಲಿಲ್ಲ ಸಿಲ್ವರ್ ಫಾಯಿಲು. ಹಾಗಾಗಿ ಹಾಗೆ ಸುತ್ತಿಡೋಣ, ನೋಡೋಣ ಟೇಸ್ಟ್ ಹೆಂಗಾಗುತ್ತೆ ಹೊರಗಡೆ ಗ್ರಿಲ್ ಮಾಡಿ ಅಂದ್ಕೊಂಡು ಅದನ್ನು ಸುತ್ತಿಡ್ತಾ ಇದ್ದೀವಿ ಇವಾಗ. ಮಕ್ಕಳಿಗೆಲ್ಲ ಕ್ಯೂರಿಯಸ್ಸು, ಅದು ಹೇಗೆ ಬರುತ್ತೋ ಹೆಂಗೋ, ನಾವು ಹೆಂಗೆ ತಿಂದಮೇಲೆ ಹೆಂಗಿರುತ್ತೋ ಟೇಸ್ಟು ಅಂತ. ಯಾರಿಗೂ ನಂಬಿಕೆ ಇರಲಿಲ್ಲ ಸ್ಟಾರ್ಟಿಂಗ್ ಮಾಡುವಾಗ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ತಿಂದಾದಮೇಲೆ ಇನ್ನೊಂದು ಸಲ ಮಾಡು, ಇನ್ನೊಂದು ಸಲ ಮಾಡು ಅಂತ ಅಂತಿದ್ರು, ಅಷ್ಟು ಚೆನ್ನಾಗಿತ್ತು ಟೇಸ್ಟು. ಈಗ ಒಂದು ಆಮೇಲೆ ನಮಗೊಂದು ಇದು ಬಂತು ಥಾಟು, ದಾರ ಏನಾದರೂ ಕಟ್ಟಾದರೆ ಏನು ಮಾಡೋದು ಒಲೆ ಮೇಲೆ ಇಟ್ಟಾಗ ಅಂತ ಅಂದ್ಕೊಂಡು ಎರಡನ್ನ ಟ್ರೈ ಮಾಡೋಣ ಫಸ್ಟು, ಆಮೇಲೆ ಬರಲಿಲ್ಲ ಅಂತ ಅಂದರೆ ನೋಡೋಣ ಹೆಂಗಾಗುತ್ತೆ ನೋಡಿ ನೆಕ್ಸ್ಟ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದು ನೋಡಿದ್ರೆ ದಾರ ಸುಡೋಕ್ಕೆ ಸ್ಟಾರ್ಟ್ ಆಯಿತು, ಯಾಕೆಂದರೆ ಉರಿ ಜೋರಾಗಿ ಹಾಕ್ತಿತ್ತಲ್ಲ. ಆಮೇಲೆ ಈ ಪ್ಲ್ಯಾನ್ ವರ್ಕ್ ಆಗಲಿಲ್ಲ. ಲಿಶಿ ನೋಡಿ ಬಾಯಲ್ಲೆಲ್ಲ ನೀರು ಬರ್ತಾಯಿದೆ, ಅವಳಿಗೆ ಎಷ್ಟೊತ್ತಿಗೆ ತಿಂತೀನೋ ಅಂತ ನೀರು ಒರೆಸ್ಕೊತಾ ಇದ್ದಾಳೆ, ಬಾಯಲ್ಲಿ ಬೇಗ ಮಾಡಿ ಬೇಗ ಮಾಡಿ ಅಂತ. ಅದು ನೋಡಿ ನಮ್ಮಮ್ಮ ಎಲ್ಲ ನಗಾಡ್ತಾ ಇದ್ದಾರೆ. ಆಮೇಲೆ ಮತ್ತೆ ಒಂದು ತವ ತಂದೆ, ವೇಸ್ಟ್ ತವ ಇತ್ತು ನಮ್ಮ ಮನೇಲಿ. ಆ ತವ ತೊಗೊಂಬಂದು ಇದನ್ನು ಬೇಡ ಅಂತ ತೆಗೆದು ಆ ತವಾನ ಇಟ್ಟು ಅದ್ರ ಮೇಲೆ ಫ್ರೈ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನೆಕ್ಸ್ಟ್ ಟೈಮ್ ಹೋದಾಗ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗ್ತೀನಿ, ಸಿಲ್ವರ್ ಫಾಯಿಲು, ಗ್ರಿಲ್ ಮಿಷನ್ನು ಎಲ್ಲ ತೊಗೊಂಡು ಹೋಗ್ತೀನಿ. ಈಗ ಅನ್ಎಕ್ಸ್ಪೆಕ್ಟೆಡಾಗಿ ಸ್ಟಾರ್ಟ್ ಆಗಿದ್ದಿದ್ದು, ಮಾಡೋಣ ಅಂತ ಥಾಟ್ ಬಂದಿದ್ದು. ಹೇಗೂ ನಮ್ಮಪ್ಪ ನಮಗೆ ಚಿಕನ್ ನಾಟಿ ಕೋಳಿ ತರೋಕ್ಕೆ ಹೋಗಿದ್ದರು, ಅವಾಗೆ ಅಲ್ಲೇ ತೊಗೊಂಬನ್ನಿ ಒಂದು ಸ್ವಲ್ಪ ಮೀನು ಅಂತ ಹೇಳಿದ್ದೆ ಟ್ರೈ ಮಾಡೋಕ್ಕೋಸ್ಕರ, ಹಂಗಾಗಿ ತೊಗೊಂಬಂದಿದ್ರು. ನೋಡಿ ಇವಾಗ ಎಷ್ಟು ಜನ, ಅದಕ್ಕೆ ನಮ್ಮ ಅಜ್ಜಿನೂ ಬಂದರು, ಅವ್ರು ನಾನ್ ವೆಜ್ ತಿಂತಾ ಇರಲಿಲ್ಲ, ಎಲ್ಲರೂ ಸೇರಿ ಮಾಡ್ತಾಯಿದ್ವಿ. ಇಲ್ಲಿ ಈ ಕಡೆ ಪುನ್ನು ಒಂದು ಪುಟಾಣಿ ಒಲೆ ಇದೆ ಅವಳದು, ಕಿಚನ್ ಸೆಟ್ ಇದೆಯಲ್ಲ ಕಬ್ಬಿಣದ ಕಿಚನ್ ಸೆಟ್ಟು, ಅದರಲ್ಲಿ ಅಡುಗೆನೂ ಮಾಡ್ಬೋದು, ಚಿಕ್ಕ ಚಿಕ್ಕ ಅಡುಗೆ, ಅದನ್ನು ಮಾಡ್ತೀನಿ ಅಂತ ಈ ಕಡೆ ಒಲೆ ಕಚ್ಕೊಂಡಿದ್ದಾಳೆ.
ಒಂದು ಕಚ್ಚಿ ಆಮೇಲೆ ತವಾ ಮೇಲೆ ಹಾಕಿ ಅಲ್ಲೇ ಕರ್ಬೇವಿನ ಸೊಪ್ಪಿನ ಗಿಡ ಇದೆಯಲ್ಲ, ಆ ಕರ್ಬೇವಿನ ಸೊಪ್ಪು ಕಿತ್ಕೊಂಬಂದು ಹಾಕಿದ್ವಿ ಅದ್ರ ಮೇಲೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಸೂಪರಾಗಿತ್ತು. ಇಲ್ಲಿ ನೋಡಿ, ಇದು ಲಿಶಿದು ಪುಟಾಣಿ ಒಲೆ. ಅದು ಅದರಲ್ಲೂ ಮಾಡಿದ್ಲು. ನಾವು ತಿನ್ನೋದು ಬೇಡ ಅಂತ ತಿನ್ನಲಿಲ್ಲ. ತಿನ್ಬೋದು, ಬಟ್ ಅದು ಸ್ವಲ್ಪ ಕಿಡಿ ಆರಿತ್ತು, ಆಗಾಗ ತಿನ್ನಲಿಲ್ಲ. ಮಾಡು ನೋಡೋಣ ಹೆಂಗೆ ಬರುತ್ತೆ ಅಂತ ಅಷ್ಟೇ ಹೇಳಿದೆ. ಇದು ಫುಲ್ ಆದಮೇಲೆ ನೋಡಿ ತಗೊಂಡೋಗಿ ಫಸ್ಟು ಕೊಟ್ವಿ. ಫಸ್ಟು ರಿಯಾಕ್ಷನ್ನೇ ಸೂಪರು ಆಸಮ್ಮು ಅಂತ. ಪುನ್ನು ಈ ಕಡೆ ಮಾಡ್ತಿರೋದು, ಇಲ್ಲಿ ನನ್ನ ವೀಡಿಯೋ ಮಾಡು, ನಂದು ವೀಡಿಯೋ ಮಾಡು ಅಂದ್ಬಿಟ್ಟು ಮಾಡಿಸ್ಕೊತಾ ಇದ್ಲು ಅವಳು ಮಾಡಿರೋದು. ಇದು ಸೆಕೆಂಡ್ ಹಾಕ್ತ್ವಿ. ಸೆಕೆಂಡ್ನೇದು ಇನ್ನೂ ತುಂಬ ಚೆನ್ನಾಗಿ ಬಂತು ಫಸ್ಟ್ಗಿಂತ. ಅದು ಫಸ್ಟು ಬಾಳೆ ಎಲೆಯಲ್ಲಿ ಹಾಕಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಹಾಕಿದ್ದಲ್ವ ಅದ್ರ ಮೇಲೆ, ಹಾಗಾಗಿ ಆ ಥರ ಆಗಿತ್ತು. ಆಮೇಲೆ ಸೆಕೆಂಡ್ ಒನ್ ಕರೆಕ್ಟಾಗಿ ನೀಟಾಗಿ ಬಂತು. ಪೊನ್ನುದು ಇಲ್ಲಿ ಆಗ್ತಾಯಿದೆ ಪುಟಾಣಿದು. ಲಿಶಿ ಎಕ್ಸೈಟೆಡ್ ಆಗಿದ್ದಾಳೆ, ನಮ್ಮ ಕಿಚನ್ ಸೆಟ್ಟಲ್ಲಿ ಯಾವ ಥರ ಬರುತ್ತಪ್ಪ ಇದು ನೋಡೋಣ ಅಂತ. ಇಲ್ಲಿ ನಮ್ಮ ಅಜ್ಜಿ ಅವ್ರಿಗೆ ಹೆಲ್ಪ್ ಮಾಡ್ತಾ ಇರೋದು. ನಾವಲ್ಲಿ ಮಾಡ್ತಿದ್ದೀವಲ್ಲ, ಮಕ್ಳು ಹೆಂಗೆ ಮಾಡ್ತಾರೆ ನೋಡೋಣ ಅಂತ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದೆ. ಟೇಸ್ಟ್ ಅಂತೂ ಮಸ್ತಿತ್ತು. ಎಲ್ಲರಿಗೂ ಸಾಕಾಗಲೇ ಇಲ್ಲ. ಇನ್ನೂ 2-3 ಕೆಜಿ ಇದ್ದಿದ್ದರೂ ತಿಂತಾಯಿದ್ವಿ, ಅಷ್ಟು ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಮಾಡಿಕೊಂಡು ಜಾಸ್ತಿ ಕ್ವಾಂಟಿಟಿಲಿ ತರಿಸಿ ಜಾಸ್ತಿ ಜನ ಸೇರಿಕೊಂಡು ಜಾಸ್ತಿ ಎಂಜಾಯ್ ಮಾಡೋಣ ಅಂತಿದ್ದೀವಿ. ಈಗ ನೋಡಿ, ಫಸ್ಟ್ ಟೇಸ್ಟ್ ಇವ್ರಿಗೆ ಕೊಟ್ವಿ. ಯಾಕೆ ಅಂದರೆ ಇವ್ರು ಚೆನ್ನಾಗಿದೆ ಅಂತ ಹೇಳಿದರೆ ಅದು ಮಸ್ತಿದೆ ಅಂತ. ನೋಡಿ, ಅವ್ರ ರಿಯಾಕ್ಷನ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಯಾಕೆ ಅಂದರೆ ಇವ್ರು ಯಾವುದೂ ಅಷ್ಟು ಟೇಸ್ಟ್ ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ಲ. ಇಷ್ಟು ಚೆನ್ನಾಗಿ ಒಪ್ಕೊಂಡಿದ್ದಾರೆ ಅಂದರೆ ಚೆನ್ನಾಗಿದೆ ಅಂತ. ಬಾಳೆದೆಲೆಯಲ್ಲಿ ಕೊಟ್ವಿ. ಇವರು ನನ್ನ ತಮ್ಮ. ನನ್ನ ತಮ್ಮ ಅಂತೂ ಸೂಪರು ಸೂಪರು ಅಂತ ಹೇಳ್ದ. ಅವನಂತೂ ಎಂಜಾಯ್ ಮಾಡ್ತಿದ್ದ. ಅವನಿಗೆ ಅಯ್ಯೋ ಇನ್ನೂ ಹೇಳಿದ್ರೆ ಇನ್ನೊಂದು 5 ಕೆಜಿ ತರ್ತಿದ್ನಲ್ಲೇ, ಇಷ್ಟು ಟೇಸ್ಟ್ ಮಾಡಿದ್ಯಾ, ನನಗೆ ಯಾವ ಮೂಲೆಗೂ ಸಾಕಾಗಲಿಲ್ಲ ಅಂತ ಹೇಳ್ತಾ ಇದ್ದ ಅವನು. ಅಲ್ಲಿ ಸೌಜು ಅವರು ಟೇಸ್ಟ್ ಮಾಡ್ತಾಯಿದ್ದಾರೆ. ಮತ್ತು ಸಂಜೆಗೆ ಇನ್ನೊಂದು ರೆಸಿಪಿ ಸ್ಟಾರ್ಟ್ ಮಾಡಿದ್ವಿ, ಅದೇನಂತ ನೋಡೋಣ ಬನ್ನಿ.
welcome ಬ್ಯಾಕ್ ಅಂತ ಹೊರಟಿದ್ದೀವಿ. ಆಗ ಫಿಶ್ ಮಾಡಿದ್ವಿ, ಈಗ ಚಿಕನ್, ತಂದೂರಿ ಚಿಕನ್ ಮಾಡೋಣ ಅಂತ ಹೊರಟಿದ್ದೀವಿ. ಲಿಶಿ, How's the excitement full?
ಇಷ್ಟು ಬರಬೇಕು.
ನನಗೆ ಬಿಸಿ ಕಾಯಿಸೋ ಥರ ಆಗ್ತೈತೆ.
ಹೌದಾ? ತೋರಿಸ್ತೀನಿ ನೋಡಿ ಹಂಗೆ.
ಅವಾಗ ಹ್ಯಾಂಡ್ಲೆ ಸುಡ್ತಿತ್ತೇನೋ ಗೊತ್ತಿಲ್ಲ.
ನೋಡಿ, ರೆಡಿ ಆಗ್ತಾ ಇದೆ. ಚಿಕನ್ ಅಲ್ಲಿದೆ. ಈಗ ಫುಲ್ ಎಲ್ಲ ಕತ್ಲೆ ಇದೆ. ಟೈಮು ನೋಡಿ,
ತಡಿ, ಸ್ವಲ್ಪ ಸ್ವಲ್ಪ ಹಾಕೋಣ.
7:42 ಆಗಿದೆ. ಈಗ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ಕೂತಿದ್ದಾರೆ. ನಮ್ಮಪ್ಪ ಪ್ರೇಮಣ್ಣ, ರೇಷ್ಮಕ್ಕ, ನಮ್ಮ ಲಿಶಿ, ಹೇಮಂತ್ ಹಾಗೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದೆ ಇದ್ದೀವಿ. ನಮ್ಮಮ್ಮ ನೀರೊಲೆ ಕಚ್ತಾ ಇದ್ದಾರೆ.
ಕೆಂಡಲ್ ಮಾಡ್ತೀನಿ ಅಂದ್ರೆ
ಕೈ ಸುಡುತ್ಕಣೆ, ಈ ಕಡೆ ಕೈ ಕೆಳ ನೋಡು ಇನ್ಯಾವ್ದು?
ಬೇರೆ ಇಲ್ವಾ ರಶ್ಮಿ ತವಾ?
ಅಕ್ಕ, ತವ ಈ ಕಡೆಗೆ ಹಾಕಿ.
ರೊಟ್ಟಿ ಹಂಚು.
ಅಕ್ಕ, ಅದೇ ಚೆನ್ನಾಯ್ತು ಕಣೆ. ನಾವು ಚಿಕನ್ ತಂದೂರಿ ಚಿಕನ್ ಸ್ಟಾರ್ಟ್ ಆಯ್ತು ಈಗ ಬೇಯಕ್ಕೆ. ನೋಡಿ ನೋಡಿ.
ಸೀಸಾ ಬೇಯಕಲಕ ಇವು.
ಜಾಸ್ತಿ ಹೊತ್ತು ಬೇಯಿಸ್ಬೇಕು.
ತಂದೂರಿ ಇನ್ನೂ ದಪ್ಪ.
ಅದು ಇದ್ರಲ್ಲಿ ಹಬೆಲ್ ಬೇಯಿಸೋದ್ ಬೇರೆ, ಗ್ಯಾಸ್ ಇದ್ರಲ್ಲಿ ಹಿಂಗ್ ಬೇಯಿಸೋದ್ ಬೇರೆ.
ನಾವು ತಡಿ ಇವು ಅಲ್ಲ, ಇವನ್ ತೆಗ್ದು ಮತ್ತೆ ಗ್ರಿಲ್ ಮೇಲೆ ಹಾಕೋಣ ರಜು, ಗ್ರಿಲ್ ಮೇಲೆ ಹಾಕೋಣ, ಬೇಯಿಸ್ಬಿಟ್ಟು.
ಸೌದೆ ಇನ್ನೊಂದ್ ಎರಡು ಹಾಕ್ಬೇಕು ಅನ್ಸುತ್ತೆ.
ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ, ಎಷ್ಟು ಪೀಸ್ ತಿನ್ನಕ್ಕೆ?
ಅದಷ್ಟು ಪೀಸು ನಾನು ಒಬ್ನೇ ತಿಂತೀನಿ.
ಈಗ ನೋಡಿ, ಇವು ಮೂಸ್ ನೋಡ್ಬಿಟ್ಟು ಹೇಳ್ತಾರೆ ಟೇಸ್ಟ್. ಮೂಸಿ ಹಂಗೆ
ಅದ್ಭುತ.
ನೋಡಿ, ಇವು ಹಿಂಗೆ ಮಾಡಿಕ್ಕಿದ್ರೆ ಸ್ಲೈಸ್ ಬೇಯ್ತವೆ.
ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತೈತೆ ನೋಡಿ ಗೈಸ್.
ಈಗ ಲಿಶಿ, ನಾನು ವಿಡಿಯೋನೇ ಮಾಡಿಲ್ಲ ಆಗ, ಈಗ ಮಾಡ್ಕೊಳ್ಳಿ.
ಅದು ನೋಡಿದಷ್ಟು ಎತ್ತರ ಇರುತ್ತಂತೆ, ಹೌದಾ? ಆನ್ ಮಾಡಿದ್ಯಾ, ಆಫ್ ಮಾಡಿದ್ಯಾ?
ಮಾಡಿದ್ದೀನಿ.
ಎಷ್ಟು ದಿನ ಇರ್ತೀವಿ?
ರಾತ್ರಿ ಆ ಟೇಸ್ಟು ಅಷ್ಟು ಚೆನ್ನಾಗಿತ್ತು. ನನಗೆ ಮತ್ತೆ ವೀಡಿಯೋ ಮಾಡ್ಕೋಬೇಕು ಅಂತ ಜ್ಞಾಪಕನೇ ಆಗಲಿಲ್ಲ. ಆ ಚಿಕನ್ನು ಸಾಕಾಗಲೇ ಇಲ್ಲ ಎಲ್ಲರಿಗೂ. ಇಷ್ಟು ಹಾಗೆ ಎಂಜಾಯ್ ಮಾಡಿದ್ವಿ. ಇದಿಷ್ಟು ಆಗಿತ್ತು. ಇದು ಒಂದು ಪುಟ್ಟ ವೀಡಿಯೋ, ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಒಂದು ಪುಟ್ಟ ಲೈಕ್ ಕೊಡಿ. ಹಳ್ಳಿ ಲೈಫು ಬಗ್ಗೆ ನಾವು ಹೋದಾಗ ಯಾವ ಥರ ಎಂಜಾಯ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದೆಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಲಿಶಿ ಅವ್ರ ಮಾವನ ಜೊತೆ ಫೈಟ್ ಆಡ್ತಾ ಇರೋದು ಒಂದು ವಿಡಿಯೋ. Okay, bye.